ಕಾನ್ವೊಕೇಶನ್ಗೆ ಅಪ್ಲಿಕೇಶನ್ ಹೇಗೆ ಹಾಕೋದು, ಆಮೇಲೆ ಅಪ್ಲಿಕೇಶನ್ ಹಾಕಿದ ನಂತರ ಯಾವ್ಯಾವ ಡಾಕ್ಯುಮೆಂಟ್ಸನ್ನು ಮೈಸೂರಿಗೆ ಪೋಸ್ಟ್ ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಲಿಂಕ್ ಮೇಲೆ ಕ್ಲಿಕ್ ಮಾಡಿನೂ ಅಪ್ಲಿಕೇಶನ್ ಹಾಕ್ಬೋದು. ಲಿಂಕ್ ಸಿಗೋದಿಲ್ಲಪ್ಪ, ನಾನು ವೆಬ್ಸೈಟಿಗೆ ಹೋಗಿ ನೇರವಾಗಿ ಹಾಕ್ತೀನಿ. ಅವ್ರಿವ್ರ ಕಡೆ ಲಿಂಕ್ ಯಾಕೆ ಓಪನ್ ಮಾಡಲಿ, ನಾನು ಇಷ್ಟೊಂದು ಡಿಗ್ರಿ ಓದಿ ಏನು ಉಪಯೋಗ ಅಂತ ಅನ್ನೋ ಒಂದು ಇದು ಇದ್ದರೆ ನೀವು ಡೈರೆಕ್ಟ್ ವೆಬ್ಸೈಟಿಗೆ ಹೋಗ್ಬೋದು. ಅದನ್ನು ಹೇಳ್ಕೊಡ್ತೀನಿ ನೋಡಿ. ಗೂಗಲಲ್ಲಿ ಹೋಗಿ KSOU ಅಂತ ಸರ್ಚ್ ಮಾಡಿರಿ. KSOU Mysuru home page click ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಎಕ್ಸಾಮಿನೇಷನ್ ಅಂತ ಒಂದು ಆಪ್ಷನ್ ಇದೆ, ಅದನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಒಂದು ಆಪ್ಷನ್ ಬರುತ್ತೆ, online service and university fee payment convocation ಅಂತ. ಆ ಕ್ಲಿಕ್ ಮಾಡಿದ ತಕ್ಷಣ ನಿಮ್ಮದು ಇಲ್ಲಿ ಕಾನ್ವೊಕೇಶನ್ ಒಂದು ಆಪ್ಷನ್ ಬರುತ್ತೆ, click here for apply 20th convocation ಅಂತ. ಅದನ್ನ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ರೋಲ್ ನಂಬರ್ ಕೇಳುತ್ತೆ. ರೋಲ್ ನಂಬರ್ ಕೊಟ್ಟು ಸರ್ಚ್ ಅಪ್ಲಿಕೇಶನ್ ಕೊಡಿ, ಟೈಪ್ ಮಾಡಿ. ಅಂದರೆ ನಾನು ರೋಲ್ ನಂಬರ್ ಹಾಕ್ತೀನಿ, ಈಗ ಸರ್ಚ್ ಕೊಡ್ತೀನಿ ನೋಡಿ. ರೋಲ್ ನಂಬರ್ ಹಾಕಿ ಸರ್ಚ್ ಕೊಟ್ಟರೆ ಈ ಥರ ಬರುತ್ತೆ. ಈ ಥರ ಬಂದಾಗ ನಾವು ಏನು ಮಾಡಬೇಕಂತಂದರೆ ಹೆಸರು ಆಟೋಮೆಟಿಕಲಿ ಅದೇ ಇರಬೇಕು. ಆಟೋಮೆಟಿಕಲಿ ಹೆಸರು ಆಮೇಲೆ ರೋಲ್ ನಂಬರು ಎಲ್ಲ ರಿಫ್ಲೆಕ್ಟ್ ಆಗಿರಬೇಕು. ನೀವೆಲ್ಲ ತುಂಬೋದಿರೋದಿಲ್ಲ. ಖಾಲಿ ಬಂದಿತ್ತು ಅಂದರೆ ನೀವೇನೋ ರೋಲ್ ನಂಬರ್ ತಪ್ಪು ಹಾಕಿದ್ರಿ ಅಂತ ಅರ್ಥ. ಓಕೆ, ಆಮೇಲೆ ನೀವು ಫಸ್ಟ್ ಕ್ಲಾಸ್ ಬಂದಿರೆ ಫಸ್ಟ್ ಕ್ಲಾಸ್ ಹಾಕ್ಕೊಳ್ಳಿ. ಆಮೇಲೆ ಇಲ್ಲಿ ಘಟಿಕೋತ್ಸವ ಕಾನ್ವೊಕೇಶನ್ ಟೈಪ್ ಅಂತಿದೆ. ಅದು ಇನ್ ಆಬ್ಸೆನ್ಸಿಯಾ ಇದ್ದರೆ, ಅಂದರೆ ನೀವು ಪೋಸ್ಟಲ್ಲೇ ಬರಲಿ, ನನಗೆ ಹೋಗೋಕ್ಕಾಗೋದಿಲ್ಲ ಮೈಸೂರಿಗೆ ಅಂತ. ಇದು ಯಾರ್ಯಾರಿಗೆ ಅಂದರೆ UG students, ಅಂದರೆ BA, BCom ಇಂಥವ್ರು, ಡಿಗ್ರಿ ಸ್ಟೂಡೆಂಟ್ಸ್ ಇರ್ತಾರಲ್ಲ, ಅವರು ರ್ಯಾಂಕ್ ಬಂದಿದ್ರೆ ಮಾತ್ರ ಪ್ರೆಸೆನ್ಸಿ ಹಾಕಬೇಕು. ಉಳಿದಾರಲ್ಲ ಇನ್ ಆಬ್ಸೆನ್ಸಿಯನ್ನು ಹಾಕ್ಬೇಕು, ಅವ್ರು ಮೈಸೂರಿಗೆ ಹೋಗಿ ತೊಗೊಳಕ್ಕಾಗಲ್ಲ. ಇನ್ನು PG students, PG ಅಂದರೆ MA, MCom, MBA, MLib, ಈ ಥರ PG students first class ಬಂದರೂ ಕೂಡ ಪ್ರೆಸೆನ್ಸಿ ಹಾಕ್ಬೋದು. ನೀವು ಅಲ್ಲಿ ಹೋಗಿ ತೊಗೋಬೋದು. ಫಸ್ಟ್ ಕ್ಲಾಸ್ ಬಂದರೂ ಕೂಡ ಅಲ್ಲಿ ಹೋಗಿ ತೊಗೋಬೋದು. ಇಲ್ಲಪ್ಪ, ಫಸ್ಟ್ ಕ್ಲಾಸ್ ಬರಲಿ, ರ್ಯಾಂಕ್ ಬರಲಿ, ನನಗೆ ಅಲ್ಲಿ ಹೋಗೋಕ್ಕಾಗಲ್ಲ ಅಂದರೆ ಇನ್ ಆಬ್ಸೆನ್ಸಿ ಹಾಕಿದ್ರೆ ಪೋಸ್ಟ್ ಮುಖಾಂತರ ಬರುತ್ತೆ. ಒಂದು ವೇಳೆ ನೀವು ಪ್ರೆಸೆನ್ಸಿಯ ಹಾಕಿರ್ತೀರಾ, ಇನ್ ಪ್ರೆಸೆಂಟಿಯ ಹಾಕಿನೂ ನೀವು ಅಲ್ಲಿಗೆ ಹೋಗೋಕ್ಕಾಗಲ್ಲ ಅಂದ್ರೂ ಪೋಸ್ಟಿಗೆ ಕಳಿಸ್ತಾರೆ, ನೋ ಪ್ರಾಬ್ಲಮ್. ಓಕೆ, ಇನ್ನು ಅಲ್ಯೂಮಿನಿ ಫೀಸ್ ಒಳಗೆ ಅಲ್ಯೂಮಿನಿ ಫೀಸ್ ಅಂದರೆ ಒಂದು ಹಳೆ ವಿದ್ಯಾರ್ಥಿಗಳ ಸಂಘ ಅಂತ ಅರ್ಥ. ಅವ್ರಿಗೆ ಆಲ್ರೆಡಿ 500 ರೂಪಾಯಿ ತೊಗೊಳ್ತಾರೆ ಇದ್ರ ಕಾನ್ವೊಕೇಶನ್ ಫೀಸ್ ಜೊತೆಗೇ. ಇಲ್ಲಪ್ಪ, ನೀವು ಆಲ್ರೆಡಿ ಒಂದು ಸಾರಿ ಡಿಗ್ರಿ ಏನಾದರೂ KSOUನಲ್ಲೇ ಮುಗಿಸಿದ್ರೆ ನೀವು ಅವಾಗ ಕಾನ್ವೊಕೇಶನ್ ತೊಗೊಳತ್ನಾಗ ಅಲ್ಯೂಮಿನಿ ಫೀಸ್ ಪೇ ಮಾಡಿರ್ತೀರಿ. ಆ ರಿಸಿಪ್ಟ್ ನಂಬರನ್ನು ಹಾಕಿ ನೀವು ಆ 500 ರೂಪಾಯಿಯನ್ನು ಕಡಿಮೆ ಮಾಡ್ಕೋಬೋದು ಇದರಲ್ಲಿ. ನಂತರ ನೀವು ಇಲ್ಲಿ ಸೇವ್ ಕೊಟ್ಕೊಳ್ಳೋದು. ಸೇವ್ ಕೊಟ್ಕೊಂಡು ಅಪ್ಲೋಡ್ ಡಾಕ್ಯುಮೆಂಟ್ ಹೋಗೋದು. ನೆಕ್ಸ್ಟ್ ಆಪ್ಷನ್ ಏನು ಬರುತ್ತೆ ನಾನು ಹೇಳ್ತೀನಿ ನೋಡಿ. ಅಪ್ಲೋಡ್ ಡಾಕ್ಯುಮೆಂಟ್ ಬಂದ ತಕ್ಷಣ ಈ ಥರ ಬರುತ್ತೆ. ಈ ಥರ ಬಂದಾಗ ಇಲ್ಲಿ ಎರಡು ಆಪ್ಷನ್ ಇರುತ್ತೆ. ಏನಪ್ಪ ಅಂತಂದರೆ ಒಂದು ಫೋಟೋ ಆಪ್ಷನ್ ಅಪ್ಲೋಡ್ ಮಾಡೋದಿರುತ್ತೆ, ಒಂದು ಸಿಗ್ನೇಚರ್ ಅಪ್ಲೋಡ್ ಮಾಡೋದಿರುತ್ತೆ. ಫೋಟೋವನ್ನು ಯಾವುದೇ ಕಲರ್ ಇದ್ದರೂ ಕೂಡ ಬ್ಯಾಕ್ ಸೈಡ್ ಅಂದರೆ ವೈಟ್ ಕಲರ್ ಒಂದು ಪ್ಲೇನ್ ಆಗಿರಬೇಕು.
ಬ್ಯಾಕ್ ಸೈಡು ಪ್ಲೇನ್ ಆಗಿರಬೇಕು. ಬ್ಯಾಕ್ ಸೈಡಲ್ಲಿ ಅಂದರೆ ಯಾವ್ದ್ಯಾವುದೋ ಕಲರು ಏನೋ ಹಿಂದೆ ಗಾಡಿ ಹೋಗ್ತಾ ಇರೋದು ಅದು ಇದು ಇರಬಾರ್ದು, ಪ್ಲೇನಲ್ಲಿ ಇರಬೇಕು. ಪಾಸ್ಪೋರ್ಟ್ ಸೈಜ್ 3 ಫೋಟೋ ಕೂಡ ಇಟ್ಕೋಬೇಕು. ನೀವು ಡಾಕ್ಯುಮೆಂಟ್ಸ್ ಪೋಸ್ಟ್ ಮಾಡೋ ಲಾಸ್ಟಲ್ಲಿ ಹೇಳ್ತೀನಿ. ಆಮೇಲೆ ಸಿಗ್ನೇಚರು ಒಂದನ್ನು ಕ್ಲಿಕ್ ಮಾಡಿ ಫೋಟೋ ಆಪ್ಷನ್ ತೊಗೊಳ್ಳಿ, ಫೋಟೋ ಅಪ್ಲೋಡ್ ಮಾಡಿ. ಮತ್ತೆ ಇನ್ನೊಂದು ಸಾರಿ ಕ್ಲಿಕ್ ಮಾಡಿ, ಎರಡನೇ ಸಾರಿ ಸಿಗ್ನೇಚರ್ ತೊಗೊಳ್ಳಿ, ಸಿಗ್ನೇಚರ್ ಅಪ್ಲೋಡ್ ಮಾಡಿ. ಇಲ್ಲಿ ಬರುತ್ತೆ ನೋಡಿ. ಇಲ್ಲಿ ಒಂದು ಸಾರಿ ಫೋಟೋ ತೊಗೊಳ್ಳಿ, ಇಲ್ಲಿ ಅಪ್ಲೋಡ್ ಆಪ್ಷನ್ ಇದೆಯಲ್ಲ ಅದನ್ನ ತೊಗೊಳ್ಳಿ. ಬ್ರೌಸ್ ಆಪ್ಷನ್ ತೊಗೊಂಡ್ರೆ ನಿಮ್ಮ ಗ್ಯಾಲರಿಯಲ್ಲಿ ಇರ್ತಕ್ಕಂಥ ಫೋಟೋ ಓಪನ್ ಮಾಡೋಕ್ಕೆ ಆಪ್ಷನ್ ಆಗುತ್ತೆ, ಅದನ್ನ ತೊಗೊಳ್ಳಿ. ನೆಕ್ಸ್ಟ್ ಟೈಮ್ ಇಲ್ಲಿ ಸೆಲೆಕ್ಟ್ ಡಾಕ್ಯುಮೆಂಟ್ ಐತಲ್ಲ, ಇದನ್ನ ಕ್ಲಿಕ್ ಮಾಡಿ ಮತ್ತು ಆಮೇಲೆ ಫೋಟೋ ತೊಗೊಳ್ಳಿ. ಫೋಟೋ ತೊಗೊಂಡು ಇಲ್ಲಿ ಬ್ರೌಸ್ ಆಪ್ಷನ್ ಕ್ಲಿಕ್ ಮಾಡಿ ಸಿಗ್ನೇಚರ್ ತೊಗೊಂಡ ತಕ್ಷಣ ಸಿಗ್ನೇಚರ್ ಅಪ್ಲೋಡ್ ಮಾಡಿ. ಒಂದು ಸರಿ ಫೋಟೋ ಅಪ್ಲೋಡ್ ಮಾಡಬೇಕು, ಇನ್ನೊಂದು ಸರಿ ಸೆಲೆಕ್ಟ್ ಡಾಕ್ಯುಮೆಂಟ್ ಹೋಗಿ ಒಂದು ಸರಿ ಸಿಗ್ನೇಚರ್ ಅಪ್ಲೋಡ್ ಮಾಡಬೇಕು. ಇಷ್ಟಾದ ನಂತರ ಇಲ್ಲಿ ಅಪ್ಲೋಡ್ ಆಗಿರುತ್ತೆ. ಅಪ್ಲೋಡ್ ಮಾಡಿದ್ದನ್ನು ಇಲ್ಲಿ ವ್ಯೂ ಅಂತ ಇದೆಯಲ್ಲ, ಇದನ್ನು ಕ್ಲಿಕ್ ಮಾಡಿ ಓಪನ್ ಮಾಡಿ ನೋಡ್ಬೇಕು ನೀವು. ಓಪನ್ ಮಾಡಿ ನೋಡಿ ಕರೆಕ್ಟಾಗಿ ಅಪ್ಲೋಡ್ ಆಗಿದೆನಾ ನೋಡ್ಕೋಬೋದು. ಬೇರೆ ಏನಾದರೂ ಅಪ್ಲೋಡ್ ಆಗಿದ್ದರೆ ಇಲ್ಲಿ ಡಿಲೀಟ್ ಆಪ್ಷನ್ ಇದೆಯಲ್ಲ, ಡಿಲೀಟ್ ಮಾಡಿ ರೀ ಅಪ್ಲೋಡ್ ಮಾಡ್ಬೋದು ನೀವು. ಓಕೆ, ಆಮೇಲೆ ನೆಕ್ಸ್ಟ್ ಆಪ್ಷನ್ ಕ್ಲಿಕ್ ಮಾಡಿ. ಇಲ್ಲಿ ಸರಿ ಹೋಗಿದ್ದರೆ ಫೋಟೋ ಆಪ್ಷನ್ನು ಕ್ಲಿಕ್ ಮಾಡಿ ನೋಡಿ, ಸಿಗ್ನೇಚರ್ ಆಪ್ಷನ್ನು, ಇಲ್ಲಿ ವ್ಯೂ ಆಪ್ಷನ್ ಇದೆ, ವ್ಯೂ ಆಪ್ಷನ್ ಕೊಟ್ಟಿದ್ದಾರೆ, ಅದನ್ನು ಕ್ಲಿಕ್ ಮಾಡಿ ಸರಿ ಇದ್ದರೆ ನೀವು ಮುಂದೆ ನೆಕ್ಸ್ಟ್ ಹೋಗಬೇಕು. ನೆಕ್ಸ್ಟ್ ಹೋದ ತಕ್ಷಣ ಈ ಥರ ಫಿಲ್ ಮಾಡಿರೋದೆಲ್ಲ ಬಂದಿರುತ್ತೆ. ಇಲ್ಲಿ ಏನಾದರೂ ತಪ್ಪಿತ್ತು ಅಂತಂದರೆ ಇಲ್ಲೇ ಎಡಿಟ್ ಮಾಡ್ಕೋಬೋದು. ಇದೆಲ್ಲ ಬರುತ್ತೆ, ನಿಮ್ಮ ಹೆಸರು ಏನೇನು ಫಿಲ್ ಮಾಡಿರ್ತೀರಲ್ಲ ಎಲ್ಲ ಇದರಲ್ಲಿ ಇರುತ್ತೆ. ಮತ್ತು ನೀವು ಅಪ್ಲೋಡ್ ಮಾಡಿದಂಥ ಫೋಟೋ, ಸಿಗ್ನೇಚರ್ ಎಲ್ಲ ಕಾಣ್ತಾ ಇರುತ್ತೆ ಇಲ್ಲಿ. ಏನಾದರೂ ತಪ್ಪಿತ್ತು ಅಂದರೆ ಬ್ಯಾಕ್ ಹೋಗಿ ಸರಿ ಮಾಡ್ಕೋಬೇಕು. ಸರಿ ಮಾಡಿಕೊಂಡು ಇಲ್ಲಿ ಮತ್ತೆ ನೆಕ್ಸ್ಟ್ ಮೇಕ್ ಎ ಪೇಮೆಂಟ್ ಅಂತಿದೆ, ಈ ಪೇಮೆಂಟ್ ಆಪ್ಷನ್ಗೆ ಹೋಗಬೇಕು. ಈ ಪೇಮೆಂಟ್ ಆಪ್ಷನ್ಗೆ ಹೋದ ತಕ್ಷಣ ಈ ಥರ ಬರುತ್ತೆ. ಇಲ್ಲಿ ಎಲ್ಲ ಡಾಕ್ಯುಮೆಂಟ್ ಕರೆಕ್ಟ್ ಇದೆ ಅಂತ ಇಲ್ಲಿ ಒಂದು ರೈಟ್ ಮಾರ್ಕ್ ಇದೆ, ಅದು ಗ್ರೀನ್ ಬರುತ್ತೆ. ಅದನ್ನ ಕ್ಲಿಕ್ ಮಾಡಿದ ತಕ್ಷಣ ಮತ್ತೆ ಮೇಕ್ ಎ ಪೇಮೆಂಟ್ ಹೋಗಬೇಕು. ಈ ಥರ ಇಲ್ಲಿ ನೀವು ಏನಾದರೂ SBI ಅದು ಇದು ಕಾರ್ಡ್ ಇದ್ದರೆ, ಕಾರ್ಡ್ ಮುಖಾಂತರ ಪೇಮೆಂಟ್ ಮಾಡೋರಿದ್ದರೆ ಇಲ್ಲಿ ಅದರ್ ಬ್ಯಾಂಕ್ ಡೆಬಿಟ್ ಕಾರ್ಡ್ ಅಂತಿದೆ ಆಪ್ಷನ್, ಈ ಆಪ್ಷನ್ಗೆ ಹೋಗಿ. ಅಥವಾ UPI ಮಾಡೋರಿದ್ದರೆ UPI payment ಮಾಡ್ಬೋದು. ನೆಟ್ ಬ್ಯಾಂಕಿಂಗ್ ಇದ್ದರೆ ನೆಟ್ ಬ್ಯಾಂಕಿಂಗ್ ಮಾಡಿ, ATM card ಇದ್ದರೆ ATM card ಹಾಕಿ, ಅದರ ಒಂದು ಎಕ್ಸ್ಪೈರಿ ಡೇಟನ್ನು ಹಾಕಿ, ಕ್ಯಾಂಡಿಡೇಟ್ ನೇಮ್ ಹಾಕಿ, ಕ್ಯಾಂಡಿಡೇಟ್ ಅಂದರೆ ATM card ಯಾರು ಇರುತ್ತೋ ಅದರದ್ದು ಕಾರ್ಡ್ ಹೋಲ್ಡರ್ ನಂಬರ್ ನೇಮ್ ಹಾಕಿ ಪೇಮೆಂಟ್ ಮಾಡಿ. OTP ಬರುತ್ತೆ, OTP ಹಾಕಿ ನೀವು ಪೇಮೆಂಟ್ ಮಾಡ್ಬೋದು. ಈ ಥರ ಮಾಡಿದಾದಮೇಲೆ ನಿಮ್ಮದು ಸಕ್ಸಸ್ಫುಲ್ ಆಗುತ್ತೆ ಕಾನ್ವೊಕೇಷನ್. ಸಕ್ಸಸ್ಫುಲ್ ಆದಮೇಲೆ ಏನು ಮಾಡಬೇಕು ಈಗ ಹೇಳ್ತೀನಿ ನೋಡಿ. ಸಕ್ಸಸ್ಫುಲ್ ಆದಮೇಲೆ ಇಲ್ಲಿ ಮತ್ತೆ ಅದೇ ವೆಬ್ಸೈಟ್ಗೆ ಹೋಗಬೇಕು. ಹೋದಾದಮೇಲೆ ಇಲ್ಲಿ enter your register number hockey starting search ಹೋಗಿದ್ರಿ ಅಲ್ವಾ, ಅವಾಗ ಅಪ್ಲಿಕೇಶನ್ ಹಾಕುವಾಗ ಈಗೇನು ಮಾಡಬೇಕು, ಡೌನ್ಲೋಡ್ ಹೋಗಬೇಕು. ಇಲ್ಲಿ ಡೌನ್ಲೋಡ್ ಇದೆಯಲ್ಲ, ಈ ಡೌನ್ಲೋಡ್ ಹೋಗಬೇಕು. ಸ್ಟಾರ್ಟಿಂಗು ಆವಾಗಲೇ ಅಪ್ಲಿಕೇಶನ್ ಹಾಕುವಾಗ ನಂಬರ್ ಕೊಟ್ಟು ಸರ್ಚ್ ಹೋಗಿದ್ರಿ. ಈಗ ಅಪ್ಲಿಕೇಶನ್ ಹಾಕಿ ಸಕ್ಸಸ್ಫುಲ್ ಆಗಿದೆ, ಡೌನ್ಲೋಡ್ ಹೋಗ್ಬೇಕು. ಡೌನ್ಲೋಡ್ ಆದಮೇಲೆ ನಿಮಗೆ ಪೇಜ್ ಓಪನ್ ಆಗುತ್ತೆ. ಅದ್ರ ಜೊತೆ ಆ ಒಂದು ಅಪ್ಲಿಕೇಶನ್ ಓಪನ್ ಆಗುತ್ತೆ. ಈ ಥರ ಒಂದು ಅಪ್ಲಿಕೇಶನ್ ಓಪನ್ ಆಗುತ್ತೆ. ಇಲ್ಲಿ ಓಪನ್ ಮಾಡಿದ ಮೇಲೆ ಇದರಲ್ಲಿ ಸಿಗ್ನೇಚರ್ ಎಲ್ಲ ಇರುತ್ತೆ. ಕ್ಯಾಂಡಿಡೇಟ್ ಸಿಗ್ನೇಚರ್ ಅಂತ ಆಪ್ಷನ್ ಎಲ್ಲ ಇರುತ್ತೆ. ಅಲ್ಲೆಲ್ಲ ನೀವು ಸಿಗ್ನೇಚರ್ ಮಾಡಬೇಕು. ಸಿಗ್ನೇಚರ್ ಮಾಡಿ ಈ ಒಂದು ಡಾಕ್ಯುಮೆಂಟ್ಸಿಗೆ ಏನೇನು ಹಚ್ಚಬೇಕಂದ್ರೆ, ಪಾಸ್ಪೋರ್ಟ್ ಸೈಜ್ ಮೂರು ಫೋಟೋ ಅಂಟಿಸ್ಬೇಕು, ಜೊತೆ ಈ ಅಪ್ಲಿಕೇಶನ್ ಜೊತೆ ಇಡಬೇಕು. ಆಮೇಲೆ ಫೀಸ್ ಪೇಮೆಂಟ್ ಸಕ್ಸಸ್ಫುಲ್ ಆಗಿರ್ತದಲ್ಲ, ಆ ರಿಸಿಪ್ಟನ್ನು ಒಂದು ಹಚ್ಚಬೇಕು. ಎರಡಾಯಿತು. ಇದ್ರ ಜೊತೆಗೆ ಮೂರು, ನಿಮ್ಮದು ಎಲ್ಲ ಮಾರ್ಕ್ಸ್ ಕಾರ್ಡನ್ನು ಜೆರಾಕ್ಸ್ ಹೊಡಿಬೇಕು. ಎಲ್ಲ ಒರಿಜಿನಲ್ ಮಾರ್ಕ್ಸ್ ಕಾರ್ಡನ್ನು ಜೆರಾಕ್ಸ್ ಹೊಡೆದು ಅದಕ್ಕೆ ಕೆಳಗಡೆ ಎಲ್ಲದಕ್ಕೂ ಸಿಗ್ನೇಚರ್ ಮಾಡಬೇಕು ನೀವು. ಸೆಲ್ಫ್ ಅಟೆಸ್ಟೆಡ್ ಅಥವಾ ಸ್ವಯಂ ದೃಢೀಕರಿಸಿದೆ ಅಂತೇಳಿ ಸಿಗ್ನೇಚರ್ ಮಾಡಬೇಕು. ಸಿಗ್ನೇಚರ್ ಮಾಡಿ ನಿಮ್ಮದು KSOU issue ಮಾಡಿದಂಥ ಐಡೆಂಟಿ ಕಾರ್ಡ್ ಜೆರಾಕ್ಸ್ ಹೊಡಿಬೇಕು. ಪ್ಲಸ್ SSLC marks card ಹಚ್ಚಬೇಕು, ನಿಮ್ಮದು ಆಧಾರ್ ಕಾರ್ಡ್ ಹಚ್ಚಬೇಕು. ಇಷ್ಟೆಲ್ಲ ಹಚ್ಚಿ ರಿಜಿಸ್ಟರ್ಡ್ ಪೋಸ್ಟ್ ಅಥವಾ ಸ್ಪೀಡ್ ಪೋಸ್ಟ್ ಮಾಡಬೇಕು. ರಿಜಿಸ್ಟರ್ಡ್ ಪೋಸ್ಟ್ ಅಥವಾ ಸ್ಪೀಡ್ ಪೋಸ್ಟ್ ಮಾಡಬೇಕು. ಯಾವ ಅಡ್ರೆಸ್ಗೆ ಮಾಡಬೇಕು ಮೈಸೂರಿಗೆ ಅಂತ. ನೀವು ಅಡ್ಮಿಷನ್ ಮಾಡಿರ್ತಿರಲ್ಲ, ಆ ಸೆಂಟ್ರಿಗೆ ಕಳ್ಸಂಗಿಲ್ಲ, ಎಲ್ಲರೂ ಮೈಸೂರಿಗೆ ಕಳಿಸ್ಬೇಕು. ಮೈಸೂರಿಗೆ ಯಾವ ಅಡ್ರೆಸ್ಸಿಗೆ ಕಳಿಸ್ಬೇಕು ಅನ್ನೋದನ್ನು ಹೇಳ್ತೀನಿ ಈಗ. The Registrar, Evaluation Examination Bhavan, Karnataka State Open University, Mukta Gangotri, Mysuru ಅಂತಿದೆ. ಎಕ್ಸಾಮಿನೇಷನ್ ಭವನ್ ಅಂದರೆ Convocation. Registrar, Evaluation Examination Bhavan, Karnataka State Open University, Mukta Gangotri, Mysuru 570006 ಅಂತಿದೆ. ಈ ಅಡ್ರೆಸ್ಸಿಗೆ ಕಳಿಸ್ಬೇಕು ನೀವು. ಓಕೆ, ಏನೇನು ಡಾಕ್ಯುಮೆಂಟ್ ಕಳಿಸ್ಬೇಕು? ಈ ಅಪ್ಲಿಕೇಶನು, ಫೀಸ್ ಸಕ್ಸಸ್ ಆಗಿಲ್ವರ ರಿಸಿಪ್ಟು, ಮತ್ತು ಇದರಲ್ಲಿ ಏನೇನು signature of the student ಅಂದಿದ್ರೆ ಅಲ್ಲೆಲ್ಲ ಸಿಗ್ನೇಚರ್ ಮಾಡಬೇಕು. ಪ್ಲಸ್ ಮೂರು ಪಾಸ್ಪೋರ್ಟ್ ಸೈಜ್ ಫೋಟೋ ಇಡಬೇಕು. ಎಲ್ಲ ಮಾರ್ಕ್ಸ್ ಕಾರ್ಡ್ಗೂ ಸ್ವಯಂ ದೃಢೀಕರಿಸಿದೆ ಅಂತ ಸೈನ್ ಮಾಡಬೇಕು. SSLC marks card ಹಚ್ಚಬೇಕು, ಆಧಾರ್ ಕಾರ್ಡ್ ಹಚ್ಚಬೇಕು, ಐಡೆಂಟಿ ಕಾರ್ಡ್ ಹಚ್ಚಬೇಕು. ಎಲ್ಲನೂ ಹಚ್ಚಿ ರಿಜಿಸ್ಟರ್ ಪೋಸ್ಟ್ ಮಾಡಬೇಕು. ಓಕೆ, ಈ ರೀತಿ ಕಾನ್ವೊಕೇಶನ್ ಅರ್ಜಿ ಸಲ್ಲಿಸಿ ಮೈಸೂರಿಗೆ ಪೋಸ್ಟ್ ಮಾಡೋದ್ರ ಬಗ್ಗೆ ಹೇಳಿದ್ದೀನಿ. ನಿಮಗೇನಾದರೂ ತಿಳಿಲಿಲ್ಲ ಅಂತಂದರೆ ಕಮೆಂಟ್ ಮಾಡಿ ಹೇಳಿ, ಅಥವಾ ನನಗೆ ಕಾಲ್ ಮಾಡಿ. ಓಕೆ, ಅಥವಾ ನಿಮಗೆ ಗೊತ್ತಾಗದೇ ಇದ್ದರೆ, ಅಪ್ಲಿಕೇಶನ್ ಹಾಕಕ್ಕೆ ಬರಲಿಲ್ಲ ಅಂತಂದರೆ ನನಗೆ ಕಳಿಸ್ಕೊಡಿ. ಫೋಟೋ ಸಿಗ್ನೇಚರ್ ಕಳಿಸ್ಕೊಡ್ಬೇಕು. ಪ್ಲಸ್ ನಿಮ್ಮದು ರೋಲ್ ನಂಬರು, ಎಷ್ಟು ಪರ್ಸೆಂಟೇಜ್ ತೊಗೊಂಡಿರ ಅಂತ ಕಳಿಸ್ಕೊಡ್ಬೇಕು. ನಾನು ಅಪ್ಲಿಕೇಶನ್ ಹಾಕಿಕೊಡ್ತೀನಿ. ಅಥವಾ KSOಗೆ ಕಾಲ್ ಮಾಡಿ ಕೇಳೋರಿದ್ರೆ ಒಂದು ಸಂಪರ್ಕ ನಂಬರ್ ಕೊಡ್ತೀನಿ ನೋಡಿ. ಇಲ್ಲಿ ನಾನು ತೋರಿಸ್ತಿದ್ದೀನಿ ನೋಡಿ, 8690544544, 8800335638. ಈ ಎರಡು ನಂಬರ್ ಕೊಟ್ಟಿದೆ. ಈ ನಂಬರಿಗೆ ನೀವು ಕರೆ ಮಾಡಿಕೊಂಡು ನಿಮ್ಮ ಸಮಸ್ಯೆ ಬಗೆಹರಿಸ್ಕೊಳ್ಬೋದು. Okay, thank you.